ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದು ಶತಮಾನದ ಆಧ್ಯಾತ್ಮಿಕ ಆತ್ಮಗಳು ಶ್ರೇಷ್ಠ ಮತ್ತು ಪ್ರಚಂಡ ಈ ಒಂದು ಈ ಲೋಕದ ಅನ್ಯಲೋಕದ ಸಂಪರ್ಕವನ್ನು ಹೊಂದಿರುವ, ಇಂದಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಮುಂದಿನ ಕಾಲಕ್ಕೂ ಕನೆಕ್ಟಿವಿಟಿ ಇರ್ತಕ್ಕಂತಹ ಆ ಶಕ್ತಿಗಳು ಯಾವುದೇ ಭಕ್ತನನ್ನು ಸಂಪರ್ಕಿಸಿದರೆ ಏನು ಘಟನೆ ನಡೆಯುತ್ತೆ ಮತ್ತು ಸಂಪರ್ಕಿಸಿದ್ದಾರೆ ಎಂಬುದನ್ನು ತಿಳಿಯೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಯಾವ ಜೀವ ದೇಹವನ್ನು ಹೊಂದುತ್ತೆ, ಆ ದೇಹವನ್ನು ಹೊಂದುವ ಕ್ರಿಯೆಯೂ ಕೂಡ ಮಾನವ ನಿರ್ಮಿತ ಅಲ್ಲ, ಅದು ಆಧ್ಯಾತ್ಮಿಕ ರಚನೆ. ಜೀವ ಹುಟ್ಟುವಾಗಲೂ ಮತ್ತು ಆಹಾರ ಸೇವನೆ ಮಾಡುವುದು ಮಾನವ ರಚನೆ ಅಲ್ಲ. ಆ ಸೇವನೆಯಿಂದ ದೇಹದ ಬೆಳವಣಿಗೆ ಕೂಡ ಮಾನವ ರಚನೆ ಅಲ್ಲ. ದೇಹದ ಬೆಳವಣಿಗೆಯಿಂದ ಮಾತನಾಡುವುದು, ನಡೆಯುವುದು, ನುಡಿಯುವುದು, ಕಾರ್ಯ ಮಾಡುವುದು ಕೂಡ ಮಾನವ ರಚನೆ ಅಲ್ಲ. ಇದು ದೈವಿಕ ರಚನೆ. ಈ ದೈವಿಕ ರಚನೆಯಲ್ಲಿ ಜೀವ ಮತ್ತು ಜೀವನ ನಡೆಯುವಾಗ ಸದಾ ಕಾಲದಲ್ಲೂ ಉಪಸ್ಥಿತವಿರುವುದು ಆಧ್ಯಾತ್ಮಿಕ. ಏಕೆಂದರೆ ಯಾವ ದೇಹ ಚಲಿಸುತ್ತದೋ ಆ ಚಲಿಸುವ ಯಂತ್ರ ನಿಯಂತ್ರಕ ಜೀವ. ಯಾವ ಯಂತ್ರ ಚಲಿಸುತ್ತಿರುವುದೋ ಅದನ್ನು ತನ್ನಿಷ್ಟದಂತೆ ಚಲಿಸುವವನು ಜೀವ. ಆ ಜೀವ ಮಾನವ ನಿರ್ಮಿತವಾದದ್ದು ಅಲ್ಲ. It is not a man made things. ಇದು ಮಾನವ ನಿರ್ಮಿತವಾದದ್ದು ಅಲ್ಲ. ಜೀವ ದೈವ ರಚಿತ. ಹಾಗಾಗಿ ಭೂಮಿಯ ಮೇಲೆ ಇರುವ ಯಾಂತ್ರಿಕ ಬಲು ಬುದ್ಧಿವಂತ ಯಂತ್ರದಲ್ಲಿರುವ ಜೀವ ಭಗವಂತನ ಸಂತಾನ, ಅದು ಸದಾ ಆಧ್ಯಾತ್ಮಿಕ. ಹಾಗಿದ್ದಾಗ ಹುಟ್ಟುವ ಆದಿಯಿಂದ ಹಿಡಿದು ಹುಟ್ಟಿನ ಮುಂಚಿನಿಂದನೂ ಅಥವಾ ಜೀವನದ ನಂತರನೂ ಕೂಡ ಜೀವಕ್ಕೆ ಆಧ್ಯಾತ್ಮ ಎಂಬುದು ಇದ್ದೇ ಇರುತ್ತೆ.
ಹಾಗಿದ್ದು ಕೂಡ ಜೀವ ಅನ್ಯ ಜೀವಗಳಿಗೆ ಹೊರತಾಗಿ ಯಾವಾಗ ಮಾನವ ಜೀವನಕ್ಕಿಂತ ಅಧಿಕವಾಗಿ ಪ್ರತಿಶತ ಹೆಚ್ಚಿಗೆ, ಅದು ಒಂದು ಪ್ರತಿಶತ, ಎರಡು ಪ್ರತಿಶತ, ಹತ್ತು, ಹದಿನೈದು, ಇಪ್ಪತ್ತು, ಹಾಗೆ ನೂರು ಪ್ರತಿಶತದವರೆಗೂ ಯಾವಾಗ ಒಂದು ಐವತ್ತು ಪ್ರತಿಶತ ಆಧ್ಯಾತ್ಮಿಕತೆಯನ್ನು ಸಾಮಾನ್ಯ ಜೀವಕ್ಕಿಂತ ಹೆಚ್ಚುಗೊಳಿಸಿಕೊಳ್ಳುತ್ತೆ, ಅಭಿವೃದ್ಧಿಗೊಳಿಸಿಕೊಳ್ಳುತ್ತೆ, ಆ ಸಂದರ್ಭದಲ್ಲಿ ಆ ಜೀವ ಲೋಕದಲ್ಲಿ ಆಧ್ಯಾತ್ಮಿಕವಾಗಿ ಮಿನುಗುವುದು ಹೆಚ್ಚಾಗುತ್ತೆ. ಆಕಾಶದಲ್ಲೆಲ್ಲ ಕೂಡ ನಾವು ನಕ್ಷತ್ರಗಳನ್ನು ಕಾಣ್ತೇವೆ. ಆದರೆ ಮೊದಲು ಉದಯವಾಗುವುದವು ಮೊದಲೇ ಉದಯ ಇರ್ತಾವೆ, ಯಾವಾಗಲೂ ಏನು ಡಿಸಪಿಯರ್ ಆಗೋದಿಲ್ಲ, ಬೆಳಕಿರೋ ಕಾರಣ ಕಾಣಿಸಲ್ಲ ನಮಗೆ. ಆದಾಗ್ಯೂ ಕೂಡ ದೂರ ಮತ್ತು ಹತ್ತಿರದ ಆಧಾರವಾಗಿ ನಾವು ನಕ್ಷತ್ರಗಳನ್ನು ನೋಡುವುದಾದರೆ ಅದಕ್ಕೆ ಈ ಒಂದು ಉದಯಿಸು ಎಂಬ ಪದವನ್ನು ಉದಾಹರಣೆಗಾಗಿ ಜೋಡಣೆ ಮಾಡಿ ನೋಡುವುದಾದರೆ, ಪ್ರಪ್ರಥಮವಾಗಿ ಯಾವ ನಕ್ಷತ್ರಗಳು ಹೆಚ್ಚು ಬೆಳಕಿನಿಂದ ಕೂಡಿದ್ದು ಭೂಮಿಗೆ ಹತ್ತಿರವಾಗಿರುವ ಕಾರಣ ಪ್ರಕಾಶಮಯವಾಗಿ ಮನುಷ್ಯ ಜೀವಕ್ಕೆ ಕಾಣಿಸುತ್ತದೆಯೋ ಅದರ ನಂತರದಲ್ಲಿ ಅನ್ಯ ನಕ್ಷತ್ರಗಳೆಲ್ಲವೂ ಕೂಡ ಕಾಣುತ್ತವೆ. ಆದರೆ ಎಲ್ಲವೂ ಕೂಡ ಏಕ ಸಮಾನವಾಗಿ ಉಪಸ್ಥಿತವಿರುತ್ತವೆ. ಇದರರ್ಥ ಯಾವ ಬೆಳಕು, ಯಾವ ನಕ್ಷತ್ರದ ಬೆಳಕು ಅಧಿಕವಾಗಿತ್ತು ಅದು ನಮ್ಮ ಕಣ್ಣಿಗೆ ಪ್ರಪ್ರಥಮವಾಗಿ ಕಾಣಿಸಿಕೊಂಡಿತು. ಒಂದಾಗಿರಬಹುದು, ಹಲವು ನಕ್ಷತ್ರಗಳಾಗಿರಬಹುದು. ಹಾಗೆಯೇ ಈ ಮನುಷ್ಯ ಜೀವ ಹುಟ್ಟುವಾಗಲೇ ಆಧ್ಯಾತ್ಮಿಕವಿರುವ ಕಾರಣ ಭೌತಿಕ ಜೀವನವನ್ನು ಆಚರಣೆಯನ್ನು ಮಾಡುವುದಲ್ಲದೆ ಐವತ್ತು ಪ್ರತಿಶತಕ್ಕಿಂತ ಮಿಗಿಲಾಗಿ ಧಾರ್ಮಿಕ ಆಚರಣೆಗಳು ಮತ್ತು ಆಧ್ಯಾತ್ಮಿಕ ಆಚರಣೆಗಳನ್ನು ಮಾಡುವ ಕಾರಣದಿಂದ ಆಕಾಶದಲ್ಲಿ ಪ್ರಕಾಶಿತ ನಕ್ಷತ್ರಗಳು ಮೊದಲು ಕಣ್ಣಿನ ಮೊದಲು ಮನುಷ್ಯನ ಕಣ್ಣಿಗೆ ಕಾಣುವಂತೆ ಭೂಮಿಯ ಮೇಲಿನ ಜೀವಿತ ದೈವಿಕ ಅಂಶ ಆ ಜೀವ ಆಧ್ಯಾತ್ಮಿಕದಲ್ಲಿ ಐವತ್ತಕ್ಕಿಂತ ಹೆಚ್ಚು ಪ್ರತಿಶತ ಪ್ರಗತಿಯನ್ನು ಹೊಂದಿರುವ ಕಾರಣ ಆಗಸದ ನಕ್ಷತ್ರಗಳು ಇಷ್ಟು ದೂರದಲ್ಲಿರುವ ಮನುಷ್ಯನಿಗೆ ಕಾಣುವಂತೆ ಭೂಮಿಯ ಮೇಲಿರುವ ಮನುಷ್ಯ ಜೀವಾತ್ಮ ಆಗಸದಲ್ಲಿರುವ ಅಥವಾ ಅನ್ಯಲೋಕದಲ್ಲಿರುವ ಆ ಸಕಾರಾತ್ಮಕ ಶಕ್ತಿಗಳಿಗೆ ಶತಮಾನಗಳ ಮುಂಚೆ ಬಂದು ಹೋಗಿರುವ, ಶತಶತಮಾನಗಳಿಂದನೂ ಭೂಮಿಯಲ್ಲಿ ಸಂಬಂಧವನ್ನು ಹೊಂದಿರುವ, ಅದು ಈ ದೇಶದ್ದೋ ಆ ದೇಶದ್ದೋ ಯಾವ ದೇಶದ್ದೋ, ಒಟ್ಟಾರೆಯಾಗಿ ಭೂಮಾತೆಯ ಮಡಿಲಿನಲ್ಲಿ ಯಾವಾಗಲಾದರೂ ಸರಿಯೇ ಜೀವನ ಎಂಬತಕ್ಕಂತಹ ಆಟವಾಡಿ ಪ್ರಯಾಣವನ್ನು ಮುಗಿಸಿ ಹೋಗಿರುವ ಆ ಸಕಾರಾತ್ಮಕ ಶಕ್ತಿ ಪೂರ್ವಜ ಶ್ರೇಷ್ಠರು ಐವತ್ತು ಪ್ರತಿಶತ ಅಧಿಕವಾಗಿ ಮಿನುಗುವ ಜೀವಗಳನ್ನು ಪತ್ತೆ ಮಾಡುತ್ತಾರೆ. ಯಾವಾಗ ಪತ್ತೆ ಮಾಡಿದ್ರು ಅಂತಹ ಸಂದರ್ಭದಲ್ಲಿ ಜೀವ ಯಾವುದೇ ಪುಸ್ತಕಗಳನ್ನು ಓದದೆ, ಗುರುಗಳ ಮಾರ್ಗದರ್ಶನವಿಲ್ಲದೆ, ದೇವಸ್ಥಾನ ಇತ್ಯಾದಿಗಳಿಗೂ ಕೂಡ ಹೋಗದೆ, ಯಾವುದೇ ಧಾರ್ಮಿಕ ಆಚರಣೆಯಲ್ಲೂ ಕೂಡ ಒಳಗೊಳ್ಳದೆ ಆ ಜೀವಕ್ಕೆ ಆಧ್ಯಾತ್ಮಿಕ ಅಭಿರುಚಿ ಹೆಚ್ಚಾಗುತ್ತದೆ. ಅವ್ರ ಸಂಪರ್ಕಕ್ಕೆ ಬಂದರೆ ಏನಾಗುತ್ತೆ? ನಿಮ್ಗೆ ಯಾರು ಹೇಳ್ದಿದ್ರೂ ಪರವಾಗಿಲ್ಲ, ಧಾರ್ಮಿಕ ಆಚರಣೆ ಮಾಡು, ಭಗವಂತನ ಪೂಜೆ ಮಾಡು, ದೇವಸ್ಥಾನಕ್ಕೆ ಹೋಗು, ಯಾವ್ದು ಹೇಳ್ದಿದ್ರೂ ಪರವಾಗಿಲ್ಲ, ಏನು ವಿಷಯಗಳು ನಿಮಗೆ ಲಭ್ಯ ಆಗದಿದ್ರೂ ಪರವಾಗಿಲ್ಲ, ಆದರೆ ನಿಮಗೆ ಆಧ್ಯಾತ್ಮಿಕದಲ್ಲಿ ಅಭಿರುಚಿ ಹೆಚ್ಚಾಗುತ್ತೆ. ಏಕೆಂದರೆ ಐವತ್ತು ಪ್ರತಿಶತ ನಿಮ್ಮನ್ನು ನೀವು ರಚನೆ ಮಾಡಿಕೊಂಡೇ ಇದ್ದೀರ. ಹಾಗಿದ್ದ ಮೇಲೆ ಆಧ್ಯಾತ್ಮಿಕ ಎಂಬತಕ್ಕಂತಹ ಸಿಹಿಯ ಆ ರುಚಿಯ ಬಗ್ಗೆ ನಿಮಗೆ ತಿಳಿದಿದೆ. ಹೀಗಿದ್ದಾಗ ನಿಮಗೆ ಆ ರೀತಿಯಾದಂಥ ಅಭೂತಪೂರ್ವವಾದಂತಹ ದೃಷ್ಟಿ, ಸಂಪರ್ಕ, ಗೋಚರ, ಸ್ಪರ್ಶ, ಆಶೀರ್ವಾದ ಈ ಐದು ಕೂಡ ಪ್ರಾಪ್ತಿಯಾಗತ್ತೆ. ಎಲ್ಲಿಯೇ ಇರಲಿ ನಿಮ್ಮ ಸಂಪರ್ಕಕ್ಕೆ ಬಂದೊಡನೆ ನೀವು ಮಿನುಗುವಾಗ, ನಿಮ್ಮ ಜೀವಾತ್ಮ ಪ್ರಕಾಶಿತವಾಗಿದ್ದಾಗ ಅವರ ಸಂಪರ್ಕಕ್ಕೆ ನೀವು ಸಿಗ್ತೀರಿ. ಅವ್ರು ನೋಡ್ತಾರೆ, ಮೊದಲು ಮಿನುಗುವ ನಕ್ಷತ್ರ ಆಕಾಶದಲ್ಲಿ ಕಾಣುವಂತೆ ನೀವು ಅವರ ಕಣ್ಣಿಗೆ ಕಾಣಿಸ್ತೀರಿ. ಆ ಸಂದರ್ಭದಲ್ಲಿ ಸಂಪರ್ಕವನ್ನು ಮಾಡ್ತಾರೆ. ಯಾವಾಗ ಈ ಒಂದು ಸೂಚನೆಗಳನ್ನು ತಾವು ಗಮನಿಸಿ, ಯಾವುದಾದರೂ ರೂಪದ ಮೂಲಕ, ಯಾವುದಾದರೂ ಮಾರ್ಗದ ಮೂಲಕ, ಯಾವುದಾದರೂ ತಿಳುವಳಿಕೆ ಮೂಲಕ ಅವರ ಬಗ್ಗೆ ನಿಮಗೆ ಜ್ಞಾನವನ್ನು ಕರುಣಿಸುತ್ತಾರೆ. ಅವರೊಂದಿಗಿನ ವಿಚಾರಧಾರೆಗಳ ವಿಷಯವನ್ನು, ಜ್ಞಾನವನ್ನು ತಿಳಿಸುತ್ತಾರೆ. ಉದಾಹರಣೆಗೆ ನಾವು ತಗೊಳ್ಳುವುದಾದರೆ, ಹಿಂದಿನ ಕಾಲಕ್ಕೆ ಈ ಭೂಲೋಕಕ್ಕೂ ಮತ್ತು ಸ್ವರ್ಗಲೋಕಕ್ಕೂ ಅನ್ಯಲೋಕಗಳಿಗೂ ಇದ್ದಂತಹ ದಾರಿಯ ಬಗ್ಗೆ, ಸಂಪರ್ಕದ ಬಗ್ಗೆ ಸೂಚನೆಗಳು, ಜೀವಿತ ಸ್ಥಿತಿ, ಇಲ್ಲಿಯ ಜೀವನ. ಉದಾಹರಣೆಗೆ ಗಮನಿಸಿ, ಈಜಿಪ್ಟ್ನಲ್ಲಿರುವ ಸೂರ್ಯದೇವ, ಚಂದ್ರದೇವ ಪ್ರಕಟಿತವಾಗಿ ತನ್ನ ಪ್ರಕಾಶವನ್ನು ತಲೆ ಮೇಲಿಟ್ಕೊಂಡು ಬೆಳಕನ್ನು ಕೊಡ್ತಾಯಿದ್ರು. ಚಂದ್ರದೇವ ತನ್ನ ಬೆಳಕಿನಿಂದ ಆ ಒಂದು ಕಿರಣದ ಮೂಲಕ ರಾತ್ರಿ ವೇಳೆ ಪ್ರಕಾಶವನ್ನು ಹರಡ್ತಾ ಇದ್ರು. ಹೀಗೆ ಲೋಕ ಲೋಕಾದ್ಯಂತ ಇಲ್ಲಿಂದ ಹೋಗಿ ಮೇಲೆ ಸಂಚಾರ ಮಾಡಿದ್ರು ಕೂಡ ಗುರುತು ಚಿಹ್ನೆಗಳ ಬಗ್ಗೆ ತಿಳಿಸ್ತಾ ಇದ್ರು. ಏನು ತಿಳಿಸ್ತಾ ಇದ್ರು? ಯಾವಾಗ ತಿಳಿಸ್ತಾ ಇದ್ರು? ಆ ಸಮಯದಲ್ಲಿ ಕಾರ್ಯಗಳನ್ನು ಏನು ಮಾಡಿದ್ರು? ಆಗ ಆ ಭಕ್ತನಿಗೆ ತಿಳಿಸ್ತಾ ಇದ್ರು, ತಿಳಿಸ್ತಾರೆ. ಈ ರೀತಿಯಾದಂಥ ಸಂಪರ್ಕವಾದಾಗ ಯಾವುದು ಸಾಮಾನ್ಯ ಜೀವಕ್ಕೆ ಆಹಾರ, ನಿದ್ದೆ, ಜೀವನದ ಕಾರ್ಯಗಳು ಮುಖ್ಯವೆನಿಸುತ್ತದೋ, ಆಧ್ಯಾತ್ಮಿಕ ಜೀವಕ್ಕೆ ಅವರ ಸಂಪರ್ಕವಾದಾಗ ಈ ಎಲ್ಲ ಅಂಶಗಳು ಕೇವಲ ದೇಹದ ಪೋಷಣೆ, ಪಾಲನೆ, ಕಾರ್ಯಾವಳಿಗೆ ಸೀಮಿತವಾಗಿರ್ತಾ. ಬದಲಿಗೆ ಜೀವ ಆಧ್ಯಾತ್ಮಿಕ ವಿಭಾಗದಲ್ಲಿ ವಿಶೇಷವಾಗಿ ಅಂತಹ ಶಕ್ತಿಗಳ ಸಂಪರ್ಕವಾದಾಗ ಅವರಿಗೆ ಸಂಬಂಧಪಟ್ಟಂಥ ಜ್ಞಾನ, ಅವರು ಮಾಡಿದಂತಹ ಕಾರ್ಯಗಳ ಬಗ್ಗೆ, ಅವರು ಮಾಡ್ತಕ್ಕಂತಹ ಶಕ್ತಿ ವೈಖರ್ಯಗಳ ಬಗ್ಗೆ ಜೀವಕ್ಕೆ ಹಲವು ವಿಭಾಗದಲ್ಲಿ, ಅಂದರೆ ಅವರ ತತ್ಸಮಾನವಾಗಿ ಬೇರೆ ರೂಪ, ಬೇರೆ ದೇಹ, ಬೇರೆ ಸ್ಥಳ, ಬೇರೆ ಕಾರ್ಯಗಳಲ್ಲಿ ಆಧ್ಯಾತ್ಮಿಕವನ್ನೇ ಮಾಡಿರುವ ಎಲ್ಲ ಅಂಶಗಳ ಬಗ್ಗೆ ಒಂದೊಂದಾಗಿ ಒಂದೊಂದಾಗಿ ಪುಸ್ತಕದ ಒಂದೊಂದೇ ಪುಟಗಳನ್ನು ತೆರೆದು ಓದಿ ಮುಗಿಸಿದಂತೆ ಆ ಜೀವಕ್ಕೆ ಪ್ರಾಪ್ತಿಯಾಗತ್ತೆ. ಈ ಲಕ್ಷಣಗಳು ಯಾರಿಗಿದೆಯೋ ಅವರಿಗೆ ಸಂಬಂಧಪಟ್ಟಂತೆ ತಮ್ಮನ್ನು ತಾವು ಗಮನಿಸಿದಾಗ ಆಧ್ಯಾತ್ಮಿಕದಲ್ಲಿ ಪ್ರಗತಿ, ಅಗೋಚರ ವಿಚಾರಗಳಲ್ಲಿ ಜ್ಞಾನ, ಅಗೋಚರ ಶಕ್ತಿಗಳಲ್ಲಿ ಉತ್ಸಾಹ ಅಥವಾ ಆ ಶಕ್ತಿಯ ಬಗ್ಗೆ ಕಾಳಜಿ ಮತ್ತು ಪರಿಣಿತಿ, ಇಂತಹ ಆಧ್ಯಾತ್ಮಿಕ ವಿಷಯಗಳಲ್ಲಿ ಜೀವ ಹೆಚ್ಚು ಹೆಚ್ಚು ಜ್ಞಾನ ಸಂಪನ್ನತೆ, ಹೆಚ್ಚು ಹೆಚ್ಚು ಶಕ್ತಿ ಸಂಪನ್ನತೆ, ಹೆಚ್ಚು ಹೆಚ್ಚು ಆಧ್ಯಾತ್ಮಿಕ ಸಮೃದ್ಧಿಯನ್ನು ಪಡೀತಾ ಹೋಗುತ್ತೆ. ಅನ್ಯಲೋಕದ ಆತ್ಮಗಳು ಅದು ಶತಮಾನಗಳ ಮುಂಚೆಯೇ ಹುಟ್ಟಿ ಹೋಗಿ ಬೆಳೆದಿರುವ ಅಥವಾ ಬದುಕಿರುವ, ಪಯಣ ಮುಗಿಸಿರುವ ಇಲ್ಲಿಯ ಪಯಣ, ಭೂಮಿಯ ಪಯಣ, ಅವರು ಸದಾ ಶಾಶ್ವತ. ಅಂತಹ ಸಂಪರ್ಕವಾದಾಗ ಜೀವ ಅನ್ಯ ಜೀವಗಳಿಗೆ ಬೇಕಾಗಿರ್ತಕ್ಕಂಥ ಹೊಸ ಹೊಸ ಆವಿಷ್ಕಾರಗಳು, ಹೊಸ ಜ್ಞಾನ, ಹೊಸ ಮಾರ್ಗದರ್ಶನ, ಜೀವಗಳ ಸಕಲ ಕುಶಲ ಆಚರಣೆಗೆ ಕಾರ್ಯ, ಇಂತಹ ಎಲ್ಲ ಕಾರ್ಯಗಳಲ್ಲೂ ಹಲವು ಜೀವಗಳು, ಹಲವು ಭಕ್ತರಿಂದ ಹಲವು ವಿಭಾಗಗಳಲ್ಲಿ ಅವರ ಸಂಪರ್ಕವಾದಾಗ ಕಾರ್ಯ ಮಾಡುತ್ತವೆ. ಮತ್ತು ಈ ಎಲ್ಲ ಕಾರ್ಯಗಳು ಈ ಜನಜೀವನದಲ್ಲಿ ಇದಕ್ಕೂ ಮುಂಚೆ ಉಪಸ್ಥಿತವಿರುವುದಿಲ್ಲ. ರಾಜರ ಕಾಲದಲ್ಲೂ, ಅವರ ಹಿಂದಿನ ಆಧ್ಯಾತ್ಮಿಕ ಕಾಲದಲ್ಲೂ ಅಥವಾ ಈಗಿನ ಕಾಲದಲ್ಲೂ ಅವರ ಸಂಪರ್ಕವಾಗಿ ಲಭ್ಯವಾಗ್ತಕ್ಕಂಥ ಜ್ಞಾನದಿಂದ ಉತ್ಪನ್ನವಾಗುವ ವಿಷಯಗಳು, ವಿಚಾರಧಾರೆಗಳು, ಆವಿಷ್ಕಾರಗಳು, ಕಾರ್ಯಗಳು, ಪ್ರಕೃತಿಯಲ್ಲಿ ಬದಲಾವಣೆ, ಜೀವದಲ್ಲಿ ಬದಲಾವಣೆ, ಜೀವದ ಜೀವನದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳೆಲ್ಲವೂ ಕೂಡ ಆ ಸಕಾರಾತ್ಮಕ ಶಕ್ತಿಗಳ, ನಮ್ಮ ಪೂರ್ವಜ ಶ್ರೇಷ್ಠರ ಕೊಡುಗೆ ಆಗಿದೆ, ಅವ್ರು ಮಾಡ್ತಕ್ಕಂಥ ಕಾರ್ಯವೇ ಆಗಿದೆ. ಹೀಗೆ ಅವರ ಸಂಪರ್ಕವನ್ನು, ಅವರ ಕೃಪೆಯನ್ನು, ಅವರ ಅನುರಾಗವನ್ನು, ಅಂದರೆ ಪ್ರೀತಿ ವಾತ್ಸಲ್ಯವನ್ನು ತಾವೂ ಕೂಡ ಆಧ್ಯಾತ್ಮಿಕತೆಯನ್ನು ಹೆಚ್ಚಿಸಿಕೊಳ್ಳುವ ಕಾರಣ ಮನದಲ್ಲಿ ಭಕ್ತಿ, ಭಗವಂತನ ಮಿದುಳಿನಲ್ಲಿ ಭಗವಂತನ ಸ್ಮರಣೆ, ನಿಮ್ಮ ಆಚಾರ ವಿಚಾರಗಳಲ್ಲಿ ಈ ಒಂದು ಸಕಾರಾತ್ಮಕ ದೈವಿಕ ಆಚರಣೆಯನ್ನು ನೀವು ಅಳವಡಿಸಿಕೊಂಡು ನಡೆಸಿ ಮುಂದುವರೆಸುವ ಕಾರಣದಿಂದ ಮುಂದಿನ ದಿನಗಳಲ್ಲಿ ನಿಮ್ಮ ಸಂಪರ್ಕಕ್ಕೂ ಬರಬಹುದು. ಮುಂಚಿತವಾಗಿ ಇಲ್ಲಿಗೆ ಮುಂಚಿತವಾಗಿ ಎಷ್ಟೆಷ್ಟು ಜೀವಗಳು ಆಧ್ಯಾತ್ಮಿಕ ಪ್ರಗತಿಯನ್ನು ಹೊಂದಿವೆ, ಐವತ್ತು ಪ್ರತಿಶತಕ್ಕಿಂತ ಅರವತ್ತು, ಎಪ್ಪತ್ತು, ಎಂಬತ್ತು ಪ್ರತಿಶತ ಆ ಮನುಷ್ಯನ ಜೀವನದಲ್ಲಿ ಆಧ್ಯಾತ್ಮವಿದೆ, ತೊಂಬತ್ತು ಪ್ರತಿಶತ ಆಧ್ಯಾತ್ಮವಿದೆ. ಹಾಗೆಯೇ ತೊಂಬತ್ತೈದು ಪ್ರತಿಶತ ಆಧ್ಯಾತ್ಮ ಇದ್ದು ದೈವಿಕ ಸ್ಥಿತಿಯನ್ನು ತಲುಪ್ತಕ್ಕಂಥದ್ದು, ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗ್ತಕ್ಕಂಥ ಸ್ಥಿತಿಯನ್ನು ಹೊಂದಿದ್ರು ಕೂಡ ಅವರ ಸಂಪರ್ಕ ಆಗಿದ್ದೆ, ಅವರ ಸಂಪರ್ಕದಲ್ಲಿದ್ದಾರೆ, ದೈವಶಕ್ತಿಗಳ ಕೃಪೆ ಇದೆ. ನಮ್ಮ ಪೂರ್ವಜರು ಏನಿಲ್ಲಿ ಭೂಮಂಡಲದಲ್ಲಿ ಯಾವುದೇ ದಿಕ್ಕಲ್ಲಿ ಬಂದು ಹೋಗಿರಲಿ, ಅವರೆಲ್ಲರ ದೃಷ್ಟಿ ಇದೆ, ಅವರ ಆಶೀರ್ವಾದವೂ ಕೂಡ ಇದೆ, ಅವರ ಆಶೀರ್ವಾದದಿಂದ ಕಾರ್ಯಾವಳಿಗಳು ಕೂಡ ಜರುಗ್ತಾ ಇದ್ದಾವೆ ಅಂತ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೆಗೆ ಇಟ್ಕೊಂಡು ಮನೆಯಲ್ಲಿ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಹೊರಗೊಳಗಾಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮದ ಸಮಸ್ಯೆ ಯಾರಿಗಿರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ, ಆತ್ಮದಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಗಳ ನಿವಾರಣೆಗೆ ಈ ಒಂದು ಆಯಿಲನ್ನು ಬಳಸ್ಬೋದು. ತಲೆಗೆ ಬೇರೆ, ದೇಹಕ್ಕೆ ಹಚ್ಚತಕ್ಕಂಥದ್ದು ಬೇರೆ ಇದೆ. ಹಾಗೆ phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಕುಂಡಲಿನಿ ಶಕ್ತಿ ಬಗ್ಗೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಆಗಿರ್ತಕ್ಕಂಥ ತೊಡಕುಗಳ ಬಗ್ಗೆ, ಮುದ್ರಾಭ್ಯಾಸದ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಬಗ್ಗೆ, ಪಿತ್ರಾರ್ಜಿತ, ಸ್ವಯಾರ್ಜಿತ ಸರ್ಕಾರಿ ಜಮೀನುಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.